ಮೀನಾ ಕಡೆಯಿಂದ ಹಾಂ ಹೇಳಿ ಅಂತ ರಿಪ್ಲೈ ಬರುತ್ತೆ. ಆದರೆ ರವಿಗೆ ನೆಕ್ಸ್ಟ್ ಮೆಸೇಜ್ ಏನು ಹಾಕಬೇಕು ಅಂತ ಗೊತ್ತಾಗದೆ, ಊಟ ಆಯಿತಾ ಮೇಡಮ್ ಅಂತ ಕೇಳ್ತಾನೆ. ಹಾಂ ಊಟ ಆಯಿತು, ಬಟ್ ನೀವು ಯಾರು ಅಂತ ಗೊತ್ತಾಗಲಿಲ್ಲ ಅಂತ ಮೀನಾ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಮೇಡಮ್ ಈ ಥರ ನಾನು ನಿನ್ನೆ ನಿಮ್ಗೆ ಕಾಲ್ ಮಾಡಿದ್ನಲ್ಲ, ನೀವು ರಾಂಗ್ ನಂಬರ್ ಅಂತೇಳ್ಬಿಟ್ಟು ಕಟ್ ಮಾಡಿದ್ರಿ, ಅದೇ ನಂಬರಿಂದ ನಾನು ಮತ್ತೆ ನಿಮ್ಗೆ ಕಾಲ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಓ ಓಕೆ ಹೇಳಿ ಸರ್, ಏನಾಗಬೇಕಾಗಿತ್ತು ಅಂತ ಮೀನಾ ಕೇಳ್ತಾಳೆ. ಏನಿಲ್ಲ ಮೇಡಮ್, ಹಾಗೆ ಸುಮ್ಮನೆ ಮೆಸೇಜ್ ಮಾಡಿಬಿಟ್ಟು ಕಾಲ್ ಮಾಡಿದೆ ಅಂತ ರವಿ ಹೇಳ್ತಾನೆ. ಸುಮ್ಮನೆ ಯಾಕೆ ಮಾಡಿದ್ರಿ ಅಂತ ಮೀನಾ ಕೇಳ್ತಾಳೆ. ಹಾಗೆ ಅವರಿಬ್ಬರ ಮಧ್ಯೆ ಸ್ವಲ್ಪ ಮಾತುಕತೆ ನಡೆಯುತ್ತೆ. ಮುಂದೆ ಟೆಕ್ಸ್ಟಿಂಗು, ಚಾಟಿಂಗು, ವಾಟ್ಸಪ್ ಕಾಲು ಎಲ್ಲ ಮಾಡಿಕೊಂಡು ಮಾತಾಡ್ಕೊಂಡಿರ್ತಾರೆ. ಇವರಿಬ್ಬರ ಮಧ್ಯೆ ಒಳ್ಳೆಯ ಸ್ನೇಹ ಬಾಂಧವ್ಯ ಬೆಳೆಯುತ್ತೆ. ಆಮೇಲೆ ರವಿ ಮೀನಾಗೆ ಕೇಳ್ತಾನೆ, ಮೀನಾ ಅವರೇ, ನಾನು ನಿಮ್ಮನ್ನು ಒಂದು ಸಾರಿ ಮೀಟ್ ಮಾಡಬೇಕಿತ್ತು ಅಂತ. ಆಗ ಮೀನಾ ಫಸ್ಟ್ ಮಾತಿಗೆ ಒಪ್ಪಲ್ಲ. ಮತ್ತು ನೆಕ್ಸ್ಟು ರವಿ ಇನ್ನೊಂದು ಸಾರಿ ಕೇಳ್ತಾನೆ. ಆಗ ಮೀನಾನು ಹ್ಞೂ ಅಂತ ಒಪ್ಕೊತಾಳೆ. ಅವರಿಬ್ಬರ ಭೇಟಿ ಯಲಹಂಕದಲ್ಲಿ ಆಗುತ್ತೆ.